ಲಿಂಗಾರ್ಚನೆ ಅಂತ ಈ ಸಹಸ್ರ ಲಿಂಗಾರ್ಚನೆಯನ್ನ ಮೊಟ್ಟ ಮೊದಲಿಗೆ ಜೈಗೀಷವ್ಯ ಮಹಾಮುನಿಗಳು ಮಾಡಿರ್ತಕ್ಕಂಥದ್ದು. ಇದನ್ನ ಅವರು ಕೈಲಾಸಕ್ಕೆ ಹೋಗಿ ಕೈಲಾಸದಲ್ಲಿರ್ತಕ್ಕಂಥ ದೇವತೆಗಳೆಲ್ಲಿದ್ದಾರೋ ಅದನ್ನು ನೋಡಿ ಅದೇ ಪ್ರಕಾರವಾಗಿ ಇಲ್ಲಿ ಯಂತ್ರ ಸ್ಥಾಪನೆ ಮಾಡಿರ್ತಕ್ಕಂಥದ್ದು ಜೈಗೀಷವ್ಯ ಮಹಾಮುನಿಗಳು. ಮೊದಲನೇ ಸತಿ ಕೈಲಾಸಕ್ಕೆ ಹೋಗಿ ಬಂದು ಅಲ್ಲಿರ್ತಕ್ಕಂಥ ದೇವತೆಗಳೆಲ್ಲಿ ಸ್ಥಾನವಾಗಿರ್ತಾರೋ ಅದೇ ಪ್ರಕಾರವಾಗಿ ಅವರು ಇಲ್ಲಿ ಲಿಂಗಾರ್ಚನೆಯನ್ನ ಒಂದು ಯಂತ್ರರೂಪವಾಗಿ ಬರೆದು ನಮ್ಮ ಈ ಲೋಕಕ್ಕೆ ಕೊಟ್ಟಿರ್ತಕ್ಕಂಥದ್ದು. ಅದರ ಪ್ರಕಾರವಾಗಿ ಸಾವಿರದ ನೂರ ಹದಿನಾರು ಲಿಂಗಗಳು ಇಲ್ಲಿ ಇರ್ತಕ್ಕಂಥದ್ದು. ಇದರಲ್ಲಿ ಫಸ್ಟ್ ಒಂದನೇ ಆವರಣದಲ್ಲಿ ಇಂದ್ರಾದಿ ಅಷ್ಟದಿಕ್ಪಾಲಕರು ಇಲ್ಲಿ ಇಲ್ಲಿಂದ ಸ್ಟಾರ್ಟ್ ಆಗ್ತಾರೆ. ಇಂದ್ರ, ಇದು ಪೂರ್ವ ನಮ್ಗೆ ಇದಾಗೋದ್ರಿಂದ ಇದು ಇಂದ್ರ, ಇಲ್ಲಿಂದ ಇಂದ್ರ, ಅಗ್ನಿ, ಯಮ, ನಿವೃತ್ತಿ, ವರುಣ, ವಾಯು, ಕುಬೇರ, ಈಶಾನ ಅಂದ್ಬಿಟ್ಟು ಫಸ್ಟು ಅಷ್ಟದಿಕ್ಪಾಲಕರು ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು. ಆಮೇಲೆ ಅದೇ ಪ್ರಕಾರವಾಗಿ ದ್ವಾದಶಾದಿತ್ಯರು, ಇಲ್ಲಿ ಹೂವು ಮುಚ್ಚೋಗಿರೋದ್ರಿಂದ ನಿಮಗೆ ಕಾಣಿಸುತ್ತಾ ಇಲ್ಲೋ ಸರಿಯಾಗಿ ಗೊತ್ತಿಲ್ಲ. ದ್ವಾದಶಾದಿತ್ಯರು ಇಲ್ಲಿಂದ ಸ್ಟಾರ್ಟ್ ಆಗ್ತಾರೆ. ಇಲ್ಲಿಂದ ದ್ವಾದಶಾದಿತ್ಯರು ಸ್ವಲ್ಪ ಜೂಮ್ ಮಾಡ್ಕೊಂಡ್ರೆ ಕಾಣಿಸುತ್ತೆ ಅನ್ಸುತ್ತೆ. ಇಲ್ಲಿ ದ್ವಾದಶಾದಿತ್ಯರು ಇಲ್ಲಿ ಇಲ್ಲಿಂದ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ತಾನೇ ಪರವಾಗಿಲ್ಲ. ದ್ವಾ ಇಲ್ಲಿ ಮಲ್ಲಿ ತೀರಗದಲ್ಲ ದ್ವಾದಶಾದಿತ್ಯರು ಅಲ್ಲಿ ಹನ್ನೆರಡು ಜನ ಇರ್ತಾರೆ. ಹನ್ನೆರಡು ಜನ ದ್ವಾ ಎರಡನೇ ಆವರಣದಲ್ಲಿ ದ್ವಾದಶಾದಿತ್ಯರು. ಮತ್ತೆ ಅದೇ ರೀತಿಯ ಮೂರನೇ ಆವರಣ ಬರುತ್ತೆ. ಮೂರನೇ ಆವರಣ ಬಂದಾಗ ರುದ್ರ, ವಿಷ್ಣು, ಬ್ರಹ್ಮ, ಬ್ರಹ್ಮ, ವಿಷ್ಣು, ರುದ್ರ. ಫಸ್ಟ್ ಫಸ್ಟ್ ಬರ್ತಕ್ಕಂಥದ್ದು ರುದ್ರ ಬರ್ತಾರೆ, ಆಮೇಲೆ ವಿಷ್ಣು, ಆಮೇಲೆ ಬ್ರಹ್ಮ. ಅದೇ ರೀತಿ ಎಂಟು ದಿಕ್ಕುಗಳಲ್ಲಿರ್ತಕ್ಕಂಥದ್ದು ರುದ್ರ, ವಿಷ್ಣು, ಬ್ರಹ್ಮ ಆ ಥರತಕ್ಕಂಥದ್ದು. ಅವರು ತ್ರಿಶೂಲ ಸ್ಥಾನದಲ್ಲಿರ್ತಾರೆ. ಅದಾಗ್ತಾ ಇದ್ದಂಗೆ ತಾಂಡವೇಶ್ವರರು, ನಾನೂರು ಜನ ತಾಂಡವೇಶ್ವರರು. ಇವರು ಇಲ್ಲಿಂದ ಸ್ಟಾರ್ಟ್ ಮಾಡಿ ನಾನೂರು ಜನ ಇರ್ತಾರೆ ಇವರು ತಾಂಡವೇಶ್ವರರು ಅಂದ್ಬಿಟ್ಟು. ತಾಂಡ ನಾನೂರು ಜನ ತಾಂಡವೇಶ್ವರರು. ಅದಾಗ್ತಾ ಇದ್ದಂಗೆ ಬೇಟ ಅಷ್ಟ ಬೇತಾಳ, ಇಲ್ಲಿಂದ ಬೇತಾಳ ಸ್ಟಾರ್ಟ್ ಆಗ್ತಾರೆ. ಇಲ್ಲಿಂದ ಸ್ಟಾರ್ಟ್ ಬೇತಾಳ, ಇಲ್ಲಿ ಇಲ್ಲಿಬ್ರು ಇರ್ತಾರೆ, ಮತ್ತೆ ಇಲ್ಲಿಬ್ರು ಬೇತಾಳ, ಇಲ್ಲಿಬ್ಬರು ಬೇತಾಳರು, ಮತ್ತೆ ಇಲ್ಲಿಬ್ರು ಇವರು ಬೇತಾಳ. ಇದು ಐದನೇ ಆವರಣ ಪೂಜೆ. ಅದಾಗ್ತಾ ಇದ್ದಂಗೆ ನಾಲ್ಕು ವೇದ, ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವವೇದ, ನಾಲ್ಕು ವೇದಗಳ ಪೂಜೆ ಆಗುತ್ತೆ. ನಾಲ್ಕು ವೇದ ಪೂಜೆ ಆಗ್ತಾ ಇದ್ದಂಗೆ ಅಷ್ಟ ಗಣಪತಿಗಳು ಅಂತ ಪತ್ನಿ ಸಮೇತವಾಗಿ ಅಷ್ಟ ಗಣಪತಿಗಳು ಇಲ್ಲಿಂದ ಸ್ಟಾರ್ಟ್ ಆಗ್ತಾರೆ. ಎಂಟು ಜನ ಗಣಪತಿಗಳು.
ಅಣಿಮ ಮಹಿಮ ಗರಿಮ ಲಘಿಮ ಪ್ರಾಪ್ತಿ ಪ್ರಾತಮ್ ಐಷತ್ವ ವಶಿತ್ವ
ಆಯ್ತಾ, ಎಂಟು ಜನ ಪತ್ನಿ ಸಮೇತವಾಗಿ ಅಷ್ಟ ಗಣಪತಿ ಪೂಜೆ ಆಗುತ್ತೆ. ಅದಾಗ್ತಾ ಇದ್ದಂಗೆ ಪೃಥ್ವಿಲಿಂಗ, ಜಲಲಿಂಗ, ಅನ್ನ ಅಗ್ನಿಲಿಂಗ, ತೇಜೋಲಿಂಗ, ಯಜಮಾನಲಿಂಗ, ವಾಯುಲಿಂಗ, ಇದು ಕಾಳಲಿಂಗ, ವ್ಯೋಮಲಿಂಗ ಅಂದ್ಬಿಟ್ಟು ಎಂಟು ಲಿಂಗ, ಪೃಥ್ವಿ ಲಿಂಗಗಳು, ಎಂಟು ಲಿಂಗಗಳು ಪತ್ನಿ ಸಮೇತವಾಗಿರ್ತಾರೆ ಅವರು. ಅವ್ರ ಪೂಜೆ ಆಗುತ್ತೆ. ಅವ್ರಾಗ್ತಾ ಇದ್ದಂಗೆ ಮತ್ತೆ ಇಲ್ಲಿ ಬರುತ್ತೆ, ಇಲ್ಲಿ ಸಪ್ತ ಇದೆ ಆ ಎಂಟೆಂಟು ಜನ ಅಷ್ಟ, ಇಲ್ಲಿ ಅಷ್ಟ ಮಾತೃಗಳು, ಇಲ್ಲಿ ಮತ್ತೆ ಅಷ್ಟ ಗಣಪತಿಗಳು, ಅಷ್ಟ ಮಾತೃಕೆಗಳು, ಅಷ್ಟ ಸಿದ್ಧಿಗಳು, ಆ ಅಷ್ಟ ಮಾ ಶಕ್ತಿಗಳು, ಅಷ್ಟ ದ್ವಾರಪಾಲಕರು, ಮತ್ತೆ ಇಲ್ಲಿ ಅಷ್ಟಾಷ್ಟ ಭೈರವರು, ಮತ್ತೆ ಅಷ್ಟಾಷ್ಟ ಭೈರವರು ಇರ್ತಾರೆ, ಅವ್ರ ಪೂಜೆ ಆಗ್ಬೇಕು. ಅದಾಗ್ತಾ ಇದ್ದಂಗೆ ಮತ್ತೆ ಇಲ್ಲಿ ಏಳು ಜನ ಇರ್ತಾರೆ. ಇಲ್ಲಿ ಸಪ್ತ ಸಮುದ್ರಗಳು, ಸಪ್ತ ಸಮುದ್ರಗಳು, ಆ ಸಪ್ತ ನದಿಗಳು, ಸಪ್ತ ಋಷಿಗಳು, ಸಪ್ತ ಪರ್ವತಗಳು ಪೂಜೆ ಆಗಬೇಕು.
ಲಪಡಾಗಿಚ್ಚೋ ಸುರ ಸರ್ಪಿ ಅವರೆಲ್ಲ ಸ್ವರ್ಗಾಸುರ. ಹ್ಞೂ ಹ್ಞೂ
ಸಪ್ತ ಪರ್ವತಕ್ಕೆ ಪೂಜೆ ಆದಮೇಲೆ ಷಟ್ ತಾರಕರು, ಆರು ಜನ ತಾರಕರು ಇರ್ತಾರೆ. ಇವರು ತಾರಕ ಸುಬ್ರಹ್ಮಣ್ಯ ಸ್ವಾಮಿ ಸ್ವರೂಪ ಆಗಿರ್ತಕ್ಕಂಥದ್ದು ಸುಬ್ರಹ್ಮಣ್ಯ ಆರು ಜನ.
ಹ್ಞೂ ಹ್ಞೂ
ಅಲ್ಲಿ ದ್ವಾದಶಾದಿತ್ಯರು ಹನ್ನೊಂದು ಜನ ಇರ್ತಾರೆ, ಹನ್ನೊಂದು ಜನ ದ್ವಾದಶಾದಿತ್ಯರು. ಇದಾದ್ಮೇಲೆ ಪಂಚಬ್ರಹ್ಮರ ಪೂಜೆ ಇರುತ್ತೆ. ಇಲ್ಲಿ ಐದು ದಿಕ್ಕಿನಲ್ಲಿರ್ತಕ್ಕಂಥದ್ದು, ಐದು ದಿಕ್ಕಲ್ಲಿ ಇರ್ತಕ್ಕಂಥ ಪಂಚಬ್ರಹ್ಮರು ಎಲ್ಲ ಕಡೆನೂ ಇರುತ್ತೆ ನೋಡಿ.
ಪಂಚಬ್ರಹ್ಮ.
ಐದೈದು ಲಿಂಗ ಪ್ರಕಾರವಾಗಿ ಐದು ದಿಕ್ಕಲ್ಲಿರ್ತಾರೆ.
ಹ್ಞೂ ಹ್ಞೂ
ಪಂಚಬ್ರಹ್ಮ ಪೂಜೆ ಆಗುತ್ತೆ.
ಹ್ಞೂ ಹ್ಞೂ
ಇದು ಪಂಚಬ್ರಹ್ಮ ಪೂಜೆ. ಪಂಚಬ್ರಹ್ಮ ಪೂಜೆ ಆದ್ಮೇಲೆ ಇದು ಮಹಾಲಿಂಗ ಅಂತ, ಇದು ಮಹಾಲಿಂಗ ಪೂಜೆ ಆಗತ್ತೆ ಇದು. ಆಯ್ತಾ? ಮುನ್ನೂರ ಇದು ಬಂದ್ಬಿಟ್ಟು ವಿಶೇಷವಾಗಿ ಮಹಾಲಿಂಗ ಪೂಜೆ
ರಾಘವೇಂದ್ರ ಅವ್ರ ಮೊದಲೇ ನಡೀತಾ ಇರೋದು. ಇಂಥ ನಮ್ಗೆ ವಿಶೇಷವಾದಂಥ ವರ್ಣನೆಯನ್ನು ವಿಶ್ವನಾಥ ಶರ್ಮ ಅವರೆಲ್ಲ ಇದುವರೆಗೆ ಮಹಾಲಿಂಗಾರ್ಚನ ಕಾರ್ಯಕ್ರಮವಾಗಿ ಯಾರ್ಯಾರು ಇರ್ತಾರೆ ಲಿಂಗದಲ್ಲಿ ಏನು ಅಂತ ನಿಮಗೆಲ್ಲ ಕುತೂಹಲವಾಗಿತ್ತು. ಇದು ದಕ್ಷಿಣಾಮೂರ್ತಿ, ಅಲ್ಲಿ ಲಿಂಗ ಕೂತಿದೆ ನೋಡಿ, ಅದು ದಕ್ಷಿಣಾಮೂರ್ತಿ ಲಿಂಗ.
ನಾನ್ನೂರ ಎಂಬತ್ತೈದು ಲಿಂಗ ಇರುತ್ತೆ ಇಲ್ಲಿಂದ ಇಲ್ಲಿವರೆಗೂ.
ಓ ನೋಡಿ, ವಿಶೇಷವಾಗಿ ಶಿವನ ದೇಹವನ್ನು ತ ಶಿರದಿಂದ ಪಾದ ಮಸ್ತಕವರೆಗೆ.
ಇವಾಗಿ ಲಿಂಗಗಳೆಲ್ಲ ಜೋಡಿಸ್ಬಿಟ್ಟು ಮಹಾ ತ್ರಿಪುರ ಸುಂದರಿ ಸಮೇತ ಸಾಂಬ ಪರಮೇಶ್ವರ ಅಂತ ಇದರ ಹೆಸರು.
ಹ್ಞೂ
ಮಹಾ ತ್ರಿಪುರ ಸುಂದರಿ ಈಕೆ, ಇಲ್ಲಿ ಪರಮೇಶ್ವರ ಆಕೆ ಪಕ್ಕ ತೊಡೆ ಮೇಲೆ ಕೂತ್ಕೊಂಡಿರ್ತಾನೆ.
ಹ್ಞೂ
ಮಹಾ ತ್ರಿಪುರ ಸುಂದರಿ ಸಾಂಬ ಪರಮೇಶ್ವರ ಆಕೆ ತೊಡೆ ಮೇಲೆ ಕೂತ್ಕೊಂಡಿರ್ತಕ್ಕಂಥದ್ದು.
ಹ್ಞೂ
ಮತ್ತೆ ಇಲ್ಲಿ ಕೈಲಾಸಕ್ಕೆ ನಾವು ಹೋದ್ರೆ ಹೆಂಗ್ ಬರ್ತೀವೋ ಇರ್ತೀವೋ ಅದೇ ರೀತಿ ಪರಮೇಶ್ವರಿ ಪಾರ್ವತಿ ಕೂತ್ಕೊಂಡಿರ್ತಾರೆ. ಅದು ಈ ದೇವತೆಗೆಲ್ಲ ಸೇವನೆ ಮಾಡ್ತಾ ಇರ್ತಾರೆ. ಅದೆಲ್ಲ ಪೂಜೆ ಆದ್ಮೇಲೆ ಇಲ್ಲಿ ದಕ್ಷಿಣಾಮೂರ್ತಿ ಮತ್ತೆ ಚಂಡಿಕೇಶ್ವರ ಪೂಜೆ ಮಾಡಬೇಕು. ಇಲ್ಲಿ ನಂದಿ ಇದ್ದಾರೆ, ಕಡೆಯಲ್ಲಿ ನಂದಿ ಪೂಜೆ ಆಗುತ್ತೆ. ವಿಶೇಷವಾಗಿ ನಂದಿ ವಿಶೇಷವಾಗಿ ಪೂಜೆ ಆಗುತ್ತೆ.
ಎಲ್ಲರೂ ಲಿಂಗ ಸ್ವರೂಪದಲ್ಲೇ ಇರ್ತಾರೆ.
ಎಲ್ಲರೂ ಇಲ್ಲಿ ಲಿಂಗ ಸ್ವರೂಪದಲ್ಲೇ ಇದ್ದು ಪೂಜೆನ ಸ್ವೀಕಾರ ಮಾಡ್ತಾರೆ. ಇದು ಸಹಸ್ರಲಿಂಗಾರ್ಚನೆಯ ಒಂದು ವಿಧಿ.
ಹ್ಞೂ
వెయ్యి నూట పదహారు
ಹ್ಞೂ ಹ್ಞೂ ಅಂತ
ವೆಯ್ಯಿ ನೋಟ ಪದಹಾರು ಲಿಂಗ. ಈ ಸಾ ಸಾವಿರದ ನೂರ ಹದಿನಾರು ಲಿಂಗಗಳಿಗೂ ಒಂದು ಲೆಕ್ಕಶಾಸ್ತ್ರ ಇದೆ.
ಸಾವಿರದ ನೂರ ಹದಿನಾರು.
ಪ್ರತಿ ಮನುಷ್ಯ ಒಂದು ಸ್ತ್ರೀ ಲಿಂಗ ಸ್ತ್ರೀ ಪುರುಷನ ಭೇದ ಭಾವ ಇಲ್ಲದೆ ಪ್ರತಿಯೊಬ್ಬರು ದಿನಕ್ಕೆ ಮೂರು ಹೊತ್ತು ಲಿಂಗಾರ್ಚನೆ ಮಾಡಬೇಕು ಅಂತ ಒಂದು ಶಾಸ್ತ್ರ ಹೇಳುತ್ತೆ.
ಹ್ಞೂ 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 ಹ್ಞೂ
ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ ಲಿಂಗ ಪೂಜೆ ಮಾಡಬೇಕು ಪ್ರತಿಯೊಬ್ಬರು ಅಂತ. ಆಯ್ತಾ? ಈಗ ಆಗದೇ ಇರತಕ್ಕಂಥ ಸಂದರ್ಭಗಳಲ್ಲಿ ಸಹಸ್ರಲಿಂಗಾರ್ಚನೆಯನ್ನು ಒಂದು ಸತಿ ಮಾಡೋದ್ರಿಂದ ಪ್ರತಿ ವರ್ಷ ಪೂಜೆ ಮಾಡಿರ್ತಕ್ಕಂಥ ಫಲವನ್ನು ನಮ್ಗೆ ಭಗವಂತ ನಮಗೆ ಕೊಡ್ತಾನೆ ಅಂತ ಒಂದು.
ಹ್ಞೂ ಬರುತ್ತೆ ಅಂತ ಇವತ್ತು ನಮಗೆ ಅಮೇರಿಕಾ ದೇಶದಲ್ಲಿ ನಡೆದಿದೆ. ಅದನ್ನು ವಿಶ್ವನಾಥ ಶರ್ಮ ಅವರು ಸವಿಸ್ತಾರವಾಗಿ ಮಾಡಿದ್ದಾರೆ. ಇವರು ಗ್ರಂಥಗಳನ್ನು ರಚನೆ ಮಾಡಿದ್ದಾರೆ, ತಾವುಗಳ ತೆಗೆದುಕೊಳ್ಬೇಕು. ಆ ಗ್ರಂಥ ಪುಸ್ತಕವನ್ನು ಸಹಿತ ನಾನು ಪರುಷ ಸಹಸ್ರಲಿಂಗಾರ್ಚನೆ ವಿಧಿ ಅಂತ ಸಿಗುತ್ತೆ, ತಾವುಗಳೆಲ್ಲ ಮನೆಯಲ್ಲಿ ಇದನ್ನು ಮಾಡಬಹುದು ಅಂಥೇಳಿ ಇಲ್ಲಿ.